ಶಿವಮೊಗ್ಗ ಲೋಕಸಭಾ ಚುನಾವಣೆ ಮೇ 7ನೇ ತಾರೀಕಿಗೆ ಮತದಾನ ಆಗುವಂಥ ವ್ಯವಸ್ಥೆ. ಎಲ್ಲ ಕಾರ್ಯಕರ್ತರು ತಮ್ಮ ತಮ್ಮ ಕೆಲಸದಲ್ಲಿ ಪ್ರವೃತ್ತರಾಗಿದ್ದಾರೆ. ಬೈಂದೂರು ಶಿವಮೊಗ್ಗ ಲೋಕಸಭೆಯ ಬೈಂದೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ 2-3 ಚುನಾವಣೆಯಲ್ಲಿ ರಾಘವೇಂದ್ರ ಅವರು 15-14 ಸಾವಿರಕ್ಕೆ ಹೆಚ್ಚು ಮತಗಳಿಂದ 2 ಸಲವೂ ಬಂದಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಅದು 75,000ಕ್ಕೆ ಹೆಚ್ಚಾಗಿದೆ. ಈ ಸಲ ನನ್ನ ಅಭಿಪ್ರಾಯದ ಪ್ರಕಾರ ಅವರಿಗೆ 14,000ಕ್ಕಿಂತ ಹೆಚ್ಚು ಸಿಗುವುದಿಲ್ಲ ಅನ್ನುವುದು ನನ್ನ ಮನವರಿಕೆ. ಯಾಕಂದರೆ ಪಕ್ಷದಲ್ಲಿ ಪ್ರಾಮಾಣಿಕತನದಲ್ಲಿ ದುಡಿದವರಿಗೆ ಗುರುತಿಸದೇ ಇರುವಂಥ ಕೆಲಸ ಈ ಪಕ್ಷದಲ್ಲಿ ಆಗ್ತಾ ಇದೆ. ಹಾಗೆ ಪ್ರಾಮಾಣಿಕ ಸೇವೆ ಮಾಡಿದವರನ್ನು ಪಕ್ಷದಿಂದ ಹೊರಹೋಗುವಂಥ ಕೆಲಸ ಮಾಡಿದ್ದಾರೆ. 10 ತಿಂಗಳ 9 ತಿಂಗಳು ಚುನಾವಣೆ ಆದ ಮೇಲೆ ನನ್ನನ್ನು ಅವರು ಮಾತಾಡಿಸೋ ಕೆಲಸಕ್ಕೂ ಬರಲಿಲ್ಲ. ಆಮೇಲೆ ಕಾಂಗ್ರೆಸ್ನವರು ನನ್ನನ್ನು ಕರೆದರು. ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ದೇನೆ. ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಾಮಾಣಿಕವಾದ ಸೇವೆ ಮಾಡಿ ಕಳೆದ ಸಲದ ಅಂತರವನ್ನು ಕಡಿಮೆ ಮಾಡುವ ನಿಟ್ಟಿನಲ್ಲಿ ನನ್ನ ಹೋರಾಟ ಇದೆ. ಹಾಗೆ ಈಶ್ವರಪ್ಪನವರು, ನಿಜವಾಗಿ ಈಶ್ವರಪ್ಪನವರು BJP ಪಕ್ಷವನ್ನು ಕಟ್ಟಿದವರು. ಅವರಿಗೆ ತೊಂದರೆ ಆಗಬಾರ್ದು, ಮಾತು ಹೇಳಿ ಅವರನ್ನು ಸೋಲಿಸುವ ಕೆಲಸ ಮಾಡಬಾರ್ದು. ಆದ್ದರಿಂದ ಈಶ್ವರಪ್ಪನವರು ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡಿದರೆ ಖಂಡಿತ ನಮ್ಮ ಕಾಂಗ್ರೆಸ್ಸಿನ ಅಭ್ಯರ್ಥಿ ಗೆಲುವು ಸಾಧಿಸ್ತಾರೆ. ಈಶ್ವರಪ್ಪನವರು ಭಾಳ ಈ ಹಿಂದುತ್ವದ ಓಟನ್ನು ಅವರು ಪಡೆದರೆ ರಾಘವೇಂದ್ರ ಅವರು 3ನೇ ಸ್ಥಾನಕ್ಕೆ ಹೋಗುವುದರಲ್ಲಿ ಅನುಮಾನ ಇಲ್ಲ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.